ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಚೆನ್ನಾಗಾಗಲಿ, ಎಲ್ಲ ಕಲ್ ಎಲ್ಲ ಕನಸುಗಳು ನನಸಾಗಲಿ ಅಂತ ಕೇಳ್ತಾ ಈ ಗೌರಿ ಗಣೇಶ ಹಬ್ಬದಲ್ಲಿ ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಕೂಡ ಸಿಂಪಲಾಗಿ ಚಿಕ್ಕದಾಗಿ ಪುಟ್ಟದಾಗಿ ಗೌರಿ ಹಬ್ಬನ ಆಚರಿಸಿದ್ವಿ.
ಮೋರ್ಯ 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 ಮೋರ್ಯ. ಗೌರಿಗೆ ಹೇಳೋ ಏನಾದ್ರು. ಗೌರಿ ಇಡ್ಬೇಕು, ಗೌರಿ ತಗೊಬಂದಿದ್ವಿ.
ನಮ್ಮನೆ ಹತ್ರ ಅಂತೂ ಹಬ್ಬದ ದಿನ ಅಂತೂ ಇಲ್ಲಿ ಮನೆ ಕಟ್ತಾ ಇದ್ದಾರೆ, ಅದಂತೂ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ. ನಾನು ಏನನ್ನ ವಾಯ್ಸ್ ಓವರ್ ಕೊಡ್ದಿರ ಡೈರೆಕ್ಟ್ ವಾಯ್ಸ್ ಕೊಡೋಣ ಅಂದರೆ ತುಂಬ ಟೈಲ್ಸ್ ಕುಯ್ಯೋ ಸೌಂಡ್ ಬರ್ತಾ ಇದೆ, ಅದರಿಂದ ನನಗೆ ಡೈರೆಕ್ಟ್ ವಾಯ್ಸ್ ಕೊಡಲಿಕ್ಕೆ ಆಗ್ತಾಯಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು. ನಾರ್ಮಲಾಗಿ ವಾಯ್ಸ್ ಈ ಸಲ ಮಾತಾಡ್ದಿರನೇ ಹಂಗೆ ಡೈರೆಕ್ಟಾಗಿ ವಾಯ್ಸ್ ಕೊಡೋಣ ಅಂತ, ಬಟ್ ಸಿಕ್ಕಾಪಟ್ಟೆ ಸೌಂಡ್ ಇರೋ ಕಾರಣಕ್ಕೆ ಆಗ್ತಾಯಿರಲಿಲ್ಲ. ನಮ್ಮ ಗಣೇಶ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ಮತ್ತು ಗಣೇಶ ಎಲ್ಲ. ಈಗ ಅಮ್ಮ ಎಲ್ಲ ಬಂದಿದ್ರಲ್ಲ, ಅಮ್ಮ ಅತ್ತೆ ಮಕ್ಕಳು ಎಲ್ಲ ಕೂಡ ಬಂದಿದ್ದಾರೆ. ತುಂಬ ಚೆನ್ನಾಗಿ ಆಚರಿಸ್ದಂಗೆ ಆಯಿತು. ಸಿಂಪಲ್ ಸಿಂಪಲ್ ಅಂತಲೇ ಹೋಗಿ ತುಂಬ ಚೆನ್ನಾಗಿ ಆಯಿತು ಹಬ್ಬ. ಇನ್ನು ಹೂವು ಎಲ್ಲ ತೊಗೊಂಡು ಬಂದಿದ್ವಲ್ಲ, ಸಡನ್ನಾಗಿ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಯಿತು. ಗಣೇಶ ಹಬ್ಬ ಮಾಡೋದು ಅಂತ ಅಂದ್ಕೊಂಡಿರಲಿಲ್ಲ. ಈ ಸಲ ಚಿಕ್ಕದಾಗಿ ಮನೇಲೇ ಕೂರಿಸ್ಬಿಟ್ಟು ಟೀಪಾಯ್ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಏನಾಯಿತು ಅಂದರೆ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಒಂದರಿಂದ ಒಂದು ಹಂಗಂಗೆನೇ ಆಯಿತು. ಇನ್ನು ಅತ್ತೆ ಮತ್ತು ನನ್ನ ನನ್ನ ಫ್ರೆಂಡ್ ಎಲ್ಲ ಇದ್ರಲ್ಲ, ಎಲ್ಲರೂ ಸೇರ್ಕೊಂಡು ನಾವು ಮಾಡೋಣ ಅಂತ ಅಂದ್ಬಿಟ್ಟು ಅವರೇ ಎಲ್ಲ ಸೇರಿಕೊಂಡು ಕುಂಡ್ರಿಸಿದ್ರು ಗಣೇಶನೆಲ್ಲ. ಇನ್ನು ನಾನು ಕೂಡ ತಕ್ಷಣ ಹೂವು ಎಲ್ಲ ಕಟ್ಟಿರಲಿಲ್ವಲ್ಲ, ಸಡನ್ನಾಗಿ ಆಗಿರೋ ಕಾರಣಕ್ಕೆ ಇನ್ನು ಹೂವು ಹಾರ ಎಲ್ಲ ಮಾಡೋಣ ಅಂದ್ಬಿಟ್ಟು ಹಾರ ಎಲ್ಲ ಹಾಕ್ಕೊಟ್ಟಿದ್ದಾಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾರ ಹಾಕಿದ್ಮೇಲೆ, ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು ಗಣೇಶ. ಮತ್ತು ಇನ್ನೊಂದೇನಪ್ಪ ಅಂದರೆ ನನ್ನ ಮಗನಿಗೆ ಗಣೇಶ ಹಬ್ಬ ಅಂದರೆ ತುಂಬ ತುಂಬ ಇಷ್ಟ. ಅವನು ಗಣೇಶ ಹಬ್ಬ ಟೈಮಲ್ಲೇ ಹುಟ್ಟಿರೋದ್ರಿಂದ ಅವನು ಪ್ರತಿ ಸಲ ಹೇಳೋನು ಗಣೇಶ ಹಬ್ಬ ಮಾಡೋಣ ಮಾಡೋಣ ಅಂತ. ಬಟ್ ನನ್ನ ಕೈಲಿ ಆಗ್ತಾಯಿರಲಿಲ್ಲ. ಲಾಸ್ಟ್ ಇಯರಿಂದ ಗಣೇಶ ಹಬ್ಬನ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ಹಾಗೆಯೇ ಈ ವರ್ಷ ಇನ್ನೊಂದೇನಪ್ಪ ಅಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವ್ರಿಗೆ ಕೆಮ್ಮು ಜಾಸ್ತಿ ಆಗಿಬಿಟ್ಟು ಕಫ ಎಲ್ಲ ಆಗೋಗ್ಬಿಟ್ಟಿತ್ತು. ಅದರಿಂದ ಸ್ವಲ್ಪ ಮೆಡಿಸನ್ ಎಲ್ಲ ಹಾಕ್ಕೊಂಡು ಅವ್ರ ಮನೆಯಲ್ಲೇ ರೆಸ್ಟ್ ಮಾಡ್ತಾಯಿದ್ರು. ಸ್ವಲ್ಪ ಫೀವರು ಕೂಡ ಇತ್ತು.
ಆನಂತರ ಇನ್ನು ಅರ್ಶಿಣದಲ್ಲಿ ಗಣೇಶ ಕೂಡ ಇದನ್ನು ಇಡಲೇಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಗರ್ಕೆನ ಎಲ್ಲ ರೆಡಿ ಮಾಡಿ ಅರ್ಶಿಣದಲ್ಲಿ ಉಂಡೆ ಮಾಡಿಬಿಟ್ಟು ಗರ್ಕೆ ಎಲ್ಲ ಸಿಕ್ಸಿದಾಯಿತು. ಇನ್ನು ಅತ್ತೆ ಮತ್ತು ನನ್ನ ಫ್ರೆಂಡು ಮತ್ತು ಹುಡುಗರು ಎಲ್ಲ ಇರೋದ್ರಿಂದ ಹಬ್ಬನ ತುಂಬ ಚೆನ್ನಾಗಿ ಯಾವುದೇ ನನಗೆ ಕಷ್ಟ ಇಲ್ದಿರಂಗೆ ಅವರೇ ಎಲ್ಲ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರು ನಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಿ ಮಾತ್ರ ಆಯಿತು ಹಬ್ಬ ಮಾತ್ರ. ಇನ್ನು ಸಿಂಪಲಾಗಿ ಹಣ್ಣು, ಸ್ವೀಟ್ಸು ಮತ್ತು ಗೌರಿಗೆ ಬಾಗಿಣ ಎಲ್ಲ ಇಟ್ಟಿದ್ದಾಯಿತು. ಇನ್ನು ಗಣೇಶ ಹಬ್ಬನ ದೀಪ ಹಚ್ಚೋದಾಗಲಿ, ಒಂದು ಪೂಜೆ ಆಗಲಿ ಎಲ್ಲನೂ ನನ್ನ ಮಗನೇ ಮಾಡೋದು. ಅವನ ಕೈಲೇ ಮಾಡಿಸೋದಕ್ಕೆ ರೂಢಿ ಮಾಡಿದ್ದೀನಿ. ನನ್ನ ಮಗನ ಕೈಯಲ್ಲೇ ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು ಎಲ್ಲರೂ ಸೇರಿಕೊಂಡು. ಇನ್ನು ನಾರ್ಮಲಾಗಿ ಮನೆಯಲ್ಲಿ ಪೂಜೆ ಮತ್ತು ಗಣೇಶನ ಪೂಜೆ, ಇನ್ನು ಕುಂಕುಮದ ಅರ್ಚನೆ ಕೂಡ ಎಲ್ಲನೂ ಮಾಡಿಸಿದ್ದಾಯಿತು. ಮಕ್ಕಳೆಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಒಂಥರ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹಬ್ಬ ಮಾಡಿದ್ರು ಅಂತ ಅನ್ನಿಸ್ತಾ ಇತ್ತು. ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇನ್ನು ನಮ್ಮ ಗಣೇಶ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಾನು ಸಿಂಪಲಾಗಿ ಮಾಡೋಣ ಅಂತ ಹೋಗಿದ್ದು, ಅದೊಂಥರ ತುಂಬ ಗ್ರ್ಯಾಂಡಾಗಿ ಅನ್ನಿಸ್ತು ನಮಗೆ. ಯಾಕಂದರೆ ನಾನು ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡಿದ್ದು, ಇನ್ನೆಲ್ಲರೂ ಸೇರ್ಕೊಂಡು ಮಾಡಿದ್ರಲ್ಲ. ಇನ್ನು ನನ್ನ ಮಗ ಯಾವಾಗಲೂ ಹೇಳ್ತಾ ಇದ್ದ, ನಿಮ್ಮ ಹಬ್ಬ ಬೇಕಾದರೆ ಮಾಡ್ಕೊಳ್ತೀರಾ, ನನ್ನ ಹಬ್ಬ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀಯಾ ಅಂದ್ಬಿಟ್ಟು. ಅಂದರೆ ನಮ್ಮದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊಳ್ತೀವಲ್ಲ, ಅದಕ್ಕೆ ಮಾತ್ರ ತುಂಬ ಜೋಶಾಗಿ ಮಾಡ್ಕೊಳ್ತೀರಾ, ನಾನು ಗಣೇಶ ಹಬ್ಬ ಮಾತ್ರ ಮಾಡೋಣ ಆಯಿತು ಅಂತಲೇ ಹೇಳ್ತಾ ಇದೆಯಾ ಅಂದ್ಬಿಟ್ಟು. ಅದು ಹೇಗೋ ಗೊತ್ತಿಲ್ಲ, ಗಣೇಶ ನಮ್ಮ ಮನೆಗೆ ಬಂದು ಇಷ್ಟು ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿಸ್ಕೊಳ್ಬೇಕು ಅನ್ನಿಸ್ತಾ ಇತ್ತೇನೋ, ತುಂಬ ಚೆನ್ನಾಗಿ ಆಚರಿಸ್ಕೊಂಡಿದ್ದಾಯಿತು. ಇನ್ನು ಅಡುಗೆನ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಸಿಂಪಲ್ ಅಡುಗೆನೇ ಮಾಡಿದ್ದು. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಅದಕ್ಕೋಸ್ಕರ ನಾನು ಜಾಸ್ತಿ ಅಡುಗೆ ಮಾಡಲಿಕ್ಕೆ ಹೋಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಅಡುಗೆ ಮಾಡ್ಕೊಂಡಿದ್ದಾಯಿತು. ಇನ್ನು ಮನೆಯಲ್ಲಿ ಅತ್ತೆ ಎಲ್ಲ ಬಂದಿರೋದ್ರಿಂದ ಅವರೇನೆ ಸ್ವಲ್ಪ ಪೂಜೆ ಎಲ್ಲ ಹೇಳ್ಕೊಡ್ತಾಯಿದ್ರು. ಇನ್ನು ಮಕ್ಕಳೆಲ್ಲರೂ ಸೇರಿಕೊಂಡು ದೇವರ ಹತ್ರ ಮಾಮೂಲಿಯಾಗಿ ತಮ್ಮ ತಮ್ಮ ಆಸೆಗಳು ಏನೇನು ಬೇಕು ಅಂತೆಲ್ಲ ಕೇಳ್ಕೊಳ್ತಾ ಇದ್ರು. ಅದನ್ನು ನಾನು ಸೌಂಡ್ ಇಡ್ಬೋದಾಗಿತ್ತು, ಬಟ್ ಬ್ಯಾಕ್ಗ್ರೌಂಡ್ ಅಂತೂ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದೆ. ಟೈಲ್ಸ್ ಏನೋ ಕಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ತುಂಬ ಅದು ಸೌಂಡು ಒಂಥರ ಕಿರಿಕಿರಿ ಆಗುತ್ತೆ, ಅದಕ್ಕೋಸ್ಕರ ನಾನು ಸೌಂಡ್ ಹಾಕ್ಲಿಕ್ಕೆ ಹೋಗಿಲ್ಲ. ಹಾಗೆಯೇ ಇವಾಗ ಅಡುಗೆ ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ನಮ್ಮ ಮಕ್ಕಳಂತೂ ಈಚೆನೇ ಕೂತಿದ್ರು, ಒಳಗಡೆನೇ ಬರಲಿಲ್ಲ. ಅದರಲ್ಲೂ ನನ್ನ ಮಗ ಅಂತೂ ನಾನು ಸಂಜೆವರೆಗೂ ಮನೆ ಒಳಗಡೆ ಬರಲ್ಲ ಅಂತಲೇ ಅಂತ ಇದ್ದ. ಸರಿ, ಎಷ್ಟೊತ್ತು ಕೂತ್ಕೊಳ್ತಾರೋ ಕೂತ್ಕೊಳ್ಳಿ ಇವತ್ತೊಂದು ದಿನ ಅಂತ ಬಿಟ್ಟಿದ್ದಾಯಿತು. ಅವನಿಗೂ ಹಿಂದಿನ ದಿನ ಸ್ವಲ್ಪ ಹುಷಾರಿರಲಿಲ್ಲ, ಒಂದು ಮೂರು ನಾಲ್ಕು ದಿನದಿಂದ. ಇವತ್ತು ಸ್ವಲ್ಪ ಎದ್ದು ಓಡಾಡ್ತಾ ಇದ್ದಾನೆ, ಚೆನ್ನಾಗಿ ಓಡಾಡ್ತಾ ಇದ್ದಾನೆ, ಹಬ್ಬ ಅಲ್ವಾ ಅದಕ್ಕೇ. ಇನ್ನು ಊಟಕ್ಕೆ ಅಂದ್ಬಿಟ್ಟು ಅನ್ನ, ಕೋಸು ಪಲ್ಯ, ಕಡಲೆಕಾಳು ಸಾರು, ಪಾಯಸ ಮಾಡಿದ್ದಾಯಿತು. ಇನ್ನು ಕಡುಬು ಮತ್ತು ಕಡಲೆಕಾಳು ಉಸ್ಲಿ ಎಲ್ಲ ಮಾಡಬೇಕು, ಸಂಜೆ ಮೇಲೆ ಮಾಡೋಣ, ಸಂಜೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಅತ್ತೆ ಬಂದಿದ್ರಲ್ಲ, ಅತ್ತೆಗೂ ಬಾಗ್ನ ಕೊಡಬೇಕಾಗಿತ್ತು, ಅಮ್ಮ ಅಮ್ಮ ಮನೇಲಿ ಕೊಡಬೇಕಾಗಿತ್ತು. ಅಮ್ಮ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನೇ ಕೊಟ್ಟೆ. ಅಮ್ಮ ಎಲ್ಲ ಇಲ್ಲೇ ತೊಗೊಂಡು ಬಂದಿದ್ದರು. ಇನ್ನು ನಾರ್ಮಲಾಗಿ ನಮ್ಮನೆ ಕಡೆ ಅಂತೂ ಮಾಮೂಲಿ ಅರಶಿನ ಕುಂಕುಮ ಎಲ್ಲ ಕೊಟ್ಟು, ಇನ್ನು ಐದು ಥರ ಹಣ್ಣು, ಮೂರು ತಟ್ಟೆ ಸಾಮಾನು ಈ ಥರ ಕೊಡೋ ಪದ್ಧತಿ ಈ ಥರ ಕೊಟ್ಕೊಂಡು ತುಂಬ ಖುಷಿ ಆಯಿತು. ಇವತ್ತೊಂಥರ ತುಂಬ ಚೆನ್ನಾಗಿ ಸಿಂಪಲಾಗೇ ಇದ್ರೂ ಒಂಥರ ಚೆನ್ನಾಗಿ ಹಬ್ಬನ ಮಾಡಿದ್ದಾಯಿತು. ಇನ್ನು ಸಂಜೆ ಮೇಲೆ ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ಲ, ಅವರು ಕೂಡ ಊಟಕ್ಕೆ ಕರೆದಿದ್ರು. ಬಟ್ ಅಲ್ಲಿ ವಿಡಿಯೋ ಮಾಡೋದೇ ಮಿಸ್ ಆಗೋಯಿತು. ಹೋಗಿ ಊಟ ಮಾಡಿ ಅಲ್ಲೂ ಕೂಡ ಬಾಗ್ನ ಕೊಟ್ಟರು ಅವರು. ಅಂದರೆ ನನಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಸ್ಯಾರಿ ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಬಟ್ಟೆ ಎಲ್ಲ ಕೊಟ್ಟರು. ಸರಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಸ್ಯಾರಿ ಬಂತು ಅಂತ. ಮತ್ತು ಈ ಸಲ ಅಂತೂ ಸಿಕ್ಕಾಪಟ್ಟೆ ಸ್ಯಾರಿಗಳು ಬಂದಿದೆ, ಅದನ್ನೆಲ್ಲ ತೋರಿಸ್ತೀನಿ. ಅದನ್ನೆಲ್ಲ ಯಾವಾಗ ಹೊಲಿಸ್ತೀನಿ ಅಂತ ಗೊತ್ತಿಲ್ಲ. ಇನ್ನು ನನ್ನ ಮಗಳಿಗಂತೂ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಡ್ಸ್ಕೊಳ್ಳೋದಂದರೆ ತುಂಬ ಇಷ್ಟ. ಇನ್ನು ಮದುವೆ ಆಗದೆ ಇರೋ ಮಕ್ಕಳಿಗೆ ಏನಾನ ಕೊಡಬೇಕು ಅನ್ನೋ ಕಾರಣಕ್ಕೆ ಇನ್ನು ಬಟ್ಟೆ ಎಲ್ಲ ಆಲ್ರೆಡಿ ಕೊಟ್ಬಿಟ್ಟಿದ್ವಲ್ಲ, ಇನ್ನು ಅದಕ್ಕೆ ಅಂದ್ಬಿಟ್ಟು ಸುಮ್ಮನೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಟು ಅಕ್ಷತೆ ಹಾಕ್ತಾಯಿದ್ವಿ. ಇನ್ನು ಮನೇಲಿ ಇದ್ದಿದ್ದೆ ಮೂರು ಜನ ಮಕ್ಕಳು, ಇನ್ನು ನನ್ನ ಮಗಳು, ಅತ್ತೆ ಮಗಳು ಮತ್ತು ಇನ್ನು ನನ್ನ ಫ್ರೆಂಡ್ ಮಗಳು ಕೂಡ ಇದ್ದರು. ಇನ್ನು ಈ ಮೂರು ಜನ ಮಕ್ಳಿಗೂ ಅರಿಶಿನ ಕುಂಕುಮ ಕೊಟ್ಟರೆ ಆಯಿತು. ಅದಕ್ಕೆ ನನ್ನ ಮಗ ಅಂತ ಇದ್ದ, ಗಣೇಶ ಹಬ್ಬ ಮಾಡೋದು ನಾವು, ಗಿಫ್ಟೆಲ್ಲ ಅವ್ರಿಗೆ ಹೋಗ್ತಾ ಇದೆ ಅಂತ. ಇನ್ನು ಮಕ್ಕಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದ ನಂತರ ಮಳೆ ಮಾತ್ರ ತುಂಬ ಜೋರಾಗಿ ಬಂತು ಮಧ್ಯಾಹ್ನ ಇದ್ದಕ್ಕಿದ್ದಂಗೆ. ಇನ್ನು ನನ್ನ ಹಸ್ಬೆಂಡ್ಗಂತೂ ಹುಷಾರಿಲ್ದಿರೋ ಕಾರಣಕ್ಕೆ ಪಾಪ ಒಂದೇ ಜಾಗದಲ್ಲಿ ಕೂತ್ಕೊಂಡಿದ್ರು. ಇನ್ನು ಅವರಂತೂ ಮೂವಿ ನೋಡೋದು ನೋಡ್ತಾನೇ ಇದ್ರು. ಇವತ್ತೆಲ್ಲ ಮೂವಿ ಎರಡು ಮೂರು ಮೂವಿ ನೋಡ್ಕೊಂಡು ನೋಡ್ಕೊಂಡೇ ಕೂತಿದ್ರು. ಒಂಥರ ಚೆನ್ನಾಗಿರುತ್ತೆ ಈ ಥರ ಎಲ್ಲರೂ ಸೇರಿಕೊಂಡು ಮನೇಲಿ ಹಬ್ಬ ಮಾಡೋದಾಗಲಿ ಎಲ್ಲನೂ ತುಂಬ ಚೆನ್ನಾಗಿ ಇರುತ್ತೆ.
ಇನ್ನು ಸಂಜೆ ಮೇಲೆ ಎಲ್ಲರೂ ರೆಡಿಯಾಗಿ ನಾವೆಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಎಲ್ಲ ಆಗಿದ ನಂತರ ಇನ್ನು ಟೈಮ್ ಬಂದು ಐದು ಗಂಟೆ ಆಗಿದೆ. ಇವಾಗ ನಾನು ಕಡಲೆ ಉಸ್ಲಿ ಮಾಡಿಬಿಡೋಣ ಸಂಜೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಕಡಲೆ ಉಸ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕಡಲೆಕಾಳು ನೆನೆಸಿದೆ. ನನಗೆ ಗೊತ್ತಿರಲಿಲ್ಲ ಅತ್ತೆ ಎಲ್ಲ ಬರ್ತಾರೆ ಅಂದ್ಬಿಟ್ಟು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿನೇ ನೆನೆಸ್ತಾ ಇದ್ದೆ. ಯಾಕಂದರೆ ಜಾಸ್ತಿ ಜನ ಏನಿರಲ್ವಲ್ಲ ಅಂದ್ಬಿಟ್ಟು ನಮ್ಮ ಮನೆಯಲ್ಲೂ ಕಡಲೆಕಾಳು ಉಸ್ಲಿ ಎಲ್ಲ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಸ್ವಲ್ಪನೇ ನೆನೆ ಹಾಕಿದ್ದೆ. ಈಗೇನು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಪ್ರಸಾದ ಥರ ಕೊಟ್ಟರೆ ಆಯಿತು ಅಂತ ಅಂದ್ಕೊಂಡು ಈಗ ಕಡಲೆಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಒಂದು ಬಾ ಚಿಕ್ಕದಾಗಿರೋ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ತುಂಬ ಜನಕ್ಕೆ ಗೊತ್ತೇ ಇದೆ ಕಡಲೆಕಾಳು ಉಸ್ಲಿ ಮಾಡೋದು ಯಾವ ಥರ ಅಂತ. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ, ಕೆಲವರು ರುಬ್ಬಿ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಇನ್ನು ಇದು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆ ಕಡೆ ನಾನು ಕಡುಬು ಮಾಡಿಬಿಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಗಣೇಶ ಹಬ್ಬ ಅಂದಮೇಲೆ ಕಡುಬು ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಬೌಲಷ್ಟು ಕಾಯಿ ತುರಿನ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆಗಿದ ತಕ್ಷಣ ಇನ್ನು ಈ ಕಡೆ ಕಾಳು ಕೂಡ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನು ಈ ಕಡೆ ನಾರ್ಮಲಾಗಿ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಕಡುಬು ಮಾಡೋದು ಯಾವ ಥರ ಅಂತ. ಇನ್ನು ನನ್ನ ಹಳೆ ವಿಡಿಯೋಸಲ್ಲೆಲ್ಲನೂ ಕಡುಬು ಮಾಡೋದು ಯಾವ ಥರ ಅಂತ ಕೂಡ ಹಾಕಿದ್ದೀನಿ ವಿಡಿಯೋ. ನಿಮಗೆ ಬೇಕು ಅಂದರೆ ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಇಲ್ಲ ಅದನ್ನು ನೋಡೋಕ್ಕಾಗಲ್ಲ ಅಂದರೆ ತುಂಬ ಜನ ಯೂಟ್ಯೂಬರ್ಸ್ ಇವಾಗ ಕಡುಬು ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಹೋಗಿ ನೋಡ್ಕೊಳ್ಬೋದಾಗತ್ತೆ. ಈಗ ಕಡುಬುಗೆ ನಾನು ಸ್ಟಫಿಂಗ್ ಬಂದುಬಿಟ್ಟು ಕಡಲೆ ಪುಡಿ ಅಂದರೆ ಕಡಲೆ ಮತ್ತು ಕೊಬ್ಬರಿ ಮತ್ತು ಏಲಕ್ಕಿ, ಸಕ್ಕರೆ ಇದನ್ನು ಹಾಕಿದ್ದೀನಿ. ಇನ್ನು ಬೇಡ ಬೇಕು ಅಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಕಾಯಿ ಕಡುಬು ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಸಲ ಕಡಲೆ ಕಡುಬು ಮಾಡ್ಕೊಂಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದೇನಪ್ಪ ಅಂದರೆ ಎಂತೆಂಥ ಅಡುಗೆನೋ ಮಾಡ್ತೀನಿ, ಕಡುಬು ಮಾಡೋದಕ್ಕೆ ಸ್ವಲ್ಪ ನನಗೆ ಭಯ ಅಷ್ಟೇ. ಯಾಕಂದರೆ ಕೆಲವೊಂದು ಸಲ ಬಿಟ್ಟೋಗ್ಬಿಡುತ್ತೆ, ಒಡೆದೋಗುತ್ತೆ ಅನ್ನೋದು. ಈ ಸಲ ನಾನೇನು ಮಾಡಿದೆ ಅಂದರೆ ಒಂದೇ ಸಲ ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೊಂಡು ಹಬೆಯಲ್ಲಿ ಬೇಯಿಸಲಿಲ್ಲ, ಹಾಗೇ ಇಟ್ಟಿದ್ದಾಯಿತು. ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಇದನ್ನೆಲ್ಲ ಇಟ್ಟು ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನು ನೈವೇದ್ಯಕ್ಕೆಲ್ಲ ಇಟ್ಟಾದ ನಂತರ ಇನ್ನು ಮಿಕ್ಕಿದೆಲ್ಲ ಒಂದು ಚಿಕ್ಕ ಬೌಲ್ಗೆಲ್ಲ ಶಿಫ್ಟ್ ಮಾಡಿಕೊಂಡು, ನನಗೆ ಪೂಜೆ ಮಾಡಬೇಕಾದ್ರೆ ಒಂದು ಪಾತ್ರೆನೂ ಶಿಂಕಲ್ಲಿ ಇರಬಾರ್ದು, ಅದಕ್ಕೇ ಎಲ್ಲ ತೆಗೆದು ಇಟ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ಆನಂತರ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಇವಾಗಲೂ ಅಷ್ಟೇ ಎಲ್ಲರೂ ಸೇರಿಕೊಂಡು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನೈವೇದ್ಯಕ್ಕೆ ಕಡುಬು, ಕಡ್ಲೆ ಕಾಳುಸ್ಲಿ ಎಲ್ಲ ಕೊಟ್ಟು ಇನ್ನು ಪೂಜೆ ಮುಗಿಸ್ಕೊಂಡು ಇನ್ನು ಒಂದು ನಾಲ್ಕೈದು ಜನಕ್ಕೆ ಅರ್ಶಿನ ಕುಂಕುಮನ ಕೊಡಬೇಕು ಅಂದ್ಬಿಟ್ಟು ಅರ್ಶಿನ ಕುಂಕುಮಕ್ಕೂ ಕರೆದ್ಬಿಟ್ಟು ಬಂದಿದ್ದೀನಿ ನಾನು ಹೋಗ್ಬಿಟ್ಟು. ಅಷ್ಟರಲ್ಲಿ ಈ ಕಡೆ ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ರು.
ಇನ್ನು ಪೂಜೆ ಎಲ್ಲ ಮುಗ್ದಿದ ನಂತರ ನನ್ನ ಮಗಳು ಮೆಹಂದಿ ಕೂಡ ಹಾಕ್ತಾಯಿದ್ಲು, ತುಂಬ ಚೆನ್ನಾಗಿ ಹಾಕ್ತಾಯಿದ್ಲು. ಅದಕ್ಕೆ ಈಚೆ ಬರಲಿಕ್ಕೆ ಆಗಲಿಲ್ಲ, ಬೆಳಗ್ಗೆಯಿಂದ ಅವಳಿಗೂ ಓದೋದೇ ಆಗಿತ್ತು. ಈಗಂತೂ ಟೆಂತ್ ಆಗಿರೋದ್ರಿಂದ ತುಂಬ ಓದೋದಿರುತ್ತೆ.
ಗಣಪತಿ ಬಪ್ಪ
ಬೆಳಗ್ಗೆಯಿಂದ ಓದಿ ಮುಗಿಸಿ ಆಮೇಲೆ ಮಕ್ಕಳ ಜೊತೆಲ್ಲ ಸ್ವಲ್ಪ ಹೊತ್ತು ಆಟ ಆಡೋದ್ಲು ಎಲ್ಲರ ಜೊತೆ ಸೇರಿಕೊಂಡು. ಇನ್ನು ಪೂಜೆ ಎಲ್ಲ ಆದ ನಂತರ ಎಲ್ಲರೂ ಮತ್ತೆ ಆಶೀರ್ವಾದ ತಗೊಂಡು ಇನ್ನು ಅರ್ಶಿನ ಕುಂಕುಮಕ್ಕೆಲ್ಲ ಬರ್ತಾಯಿದ್ರು. ಇನ್ನು ಅಮ್ಮ ಮತ್ತು ಅತ್ತೆ ಎಲ್ಲ ಈಗ ಹೊರಡ್ತಾಯಿದ್ರು. ಅವರು ಅತ್ತೆ ಬಂದು ಬೆಳಗ್ಗೆ ಹೊರಡಬೇಕು ಊರಿಗೆ. ಇನ್ನು ಅವ್ರ ಮಗಳು ಕೂಡ ಎಸ್ ಎಲ್ ಸಿ ಸಲಿ, ಅದಕ್ಕೋಸ್ಕರ ಸ್ಕೂಲ್ ಇದೆ, ಅರ್ಜೆಂಟಾಗಿ ಹೋಗಬೇಕು ಅಂತ ಅಂತಾಯಿದ್ರು. ಇನ್ನು ಕುಂಕುಮ ಎಲ್ಲ ಕೊಟ್ಟು ಎಲ್ಲ ಸ್ವಲ್ಪ ಮನೆಯಲ್ಲೆಲ್ಲ ಇದು ಮಾಡಿಕೊಟ್ಬಿಟ್ಟು ಅಮ್ಮ ಮತ್ತು ಅತ್ತೆ ಎಲ್ಲ ಹೊರಟರು. ಮಳೆ ಬರೋಂಗಾಗಿತ್ತು, ಚಳಿ ಮಾತ್ರ ಜ್ವಾ ಜಾಸ್ತಿನೇ ಆಗ್ತಾಯಿತ್ತು. ಬೆಳಗ್ಗೆಯಿಂದ ಸೆಕೆ ಇತ್ತು, ಆಮೇಲೆ ಆಮೇಲೆ ಗಾಳಿ ಮಳೆ ಎಲ್ಲ ಬಂದೇ ಬಿಡ್ತು. ಇನ್ನು ದೀಪ ಕೂಡ ತುಂಬ ಸಲ ಹಚ್ಚಿ ಹಚ್ಚಿ ಸಾಕಾಗೋಗ್ಬಿಟ್ಟಿತ್ತು. ಲಾಸ್ಟಿಗೆ ಹೆಂಗೋ ಸ್ವಲ್ಪ ಹೊತ್ತು ಉರಿಲಿ ಅಂತ ಆವಾಗವಾಗ ಹಚ್ತಾಯಿದ್ರು. ಇನ್ನು ಅತ್ತೆ ಎಲ್ಲರೂ ಹೊರಟ ಮೇಲೆ ಇನ್ನು ನೈಟ್ ಒಂಬತ್ತು ಗಂಟೆಗೆ ನಾನು ಕೂಡ ಅಕ್ಕನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದಾದ ನಂತರ ಒಂಬತ್ತು ಗಂಟೆಗೆ ಇನ್ನು ಆರತಿ ಎಲ್ಲ ಮಾಡಿ ದೃಷ್ಟಿ ಎಲ್ಲ ತೆಗೆದು ಗಣೇಶನ ಇನ್ನು ಕಳಿಸ್ಕೊಡ್ಬೇಕಾಗಿತ್ತು. ಇವತ್ತೇ ನಾವು ವಿಸರ್ಜನೆ ಕೂಡ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಇನ್ನು ನಮ್ಮ ಮನೆಯಲ್ಲಿರೋ ಡ್ರಮ್ಮಲ್ಲೇ ಗಣೇಶನ ಬಿಡ್ತೀವಿ. ಇನ್ನು ಹೊರಗಡೆ ಎಲ್ಲೂ ತೊಗೊಂಡೋಗಿ ಬಿಟ್ಟಿಲ್ಲ. ಇನ್ನೂ ನೋಡೋಣ, ನಮಗೆ ಹೊರಗಡೆ ಎಲ್ಲೂ ಹೋಗೋಕ್ಕೆ ಅಷ್ಟು ಗೊತ್ತಿಲ್ವಲ್ಲ. ಇಲ್ಲಿ ಬೆಂಗಳೂರಲ್ಲಿ ಅಂತೂ ಇದು ಎಲ್ಲೂ ಇಲ್ಲ, ಕೆರೆ ಆಗಲಿ ಎಲ್ಲ ದೂರ ದೂರನೇ ಇರೋದು. ಅದಕ್ಕೆ ಮನೆಯಲ್ಲಿರುವ ಡ್ರಮ್ಮಲ್ಲೇ ಗಣೇಶನ ಬಿಟ್ಟಿದ್ದಾಯಿತು.
ಮಂಗಳ ಮೂರ್ತಿ.
ಮೋರಿಯ ಅಲಸೆ. ಸಾಕು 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 ಬಿಟ್ಟು ಬಿಡಿ.
ಎತ್ಕೊಳ್ಳ.
ಗಣಪತಿ ಬಪ್ಪ.
ಕೈಯ
ಮೋರಿಯಾ.
ಗಣಪತಿ ಬಪ್ಪ.
ಮೋರಿಯಾ.
ಮಂಗಳಮೂರ್ತಿ.
ಮೋರಿಯಾ. ಗಣೇಶ ಅವ್ರ ಮಗ ಪಿಳ್ಳೆನಾ?
ಹಿಡ್ಕಕ್ಕಾಗುತ್ತೇನೋ? ಹಿಂಗ್ ಹಿಡ್ಕೊ, ತಲೆ ಹಿಡ್ಕೊ,
ನಾನು ದಪ್ಪ.
ಕೆಳಗಡೆ ಇಡು.
ತಲೆ ಹಿಡ್ಕೊ.
ಗಣಪತಿ ಬಪ್ಪ ಮೋರಿಯಾ. ನಾನು ಗೌರಿ ಆಂಟಿ ಹೇಳಿ ಗಣಪತಿ.
ಗಣಪತಿ ಬಪ್ಪ.
ಮೋರಿಯಾ.
ಗಣಪತಿ ಬಪ್ಪ.
ಮೋರಿಯಾ.
ಗಣಪತಿ ಬಪ್ಪ.
ಮೋರಿಯಾ.
ಮಂಗಳಮೂರ್ತಿ.
ಮಾರಿಯಾ.
ಗಣೇಶ ಬಂದ.
ನೀರೇ.
ಹೇಳ, ಗಣೇಶ ಬಂದ.
ಮೋದಕ ತಂದ.
ಕಾಯಿ ಕಡುಬು ತಿಂದ ಕಣೋ.
ಕಾಯಿ ಕಡೆ
ರೆಡಿ ಬಿಡ್ಲ.
ಹ್ಮ್ ಸರಿ, ಹೆಜ್ಜೆ ಎತ್ತು.
ಸಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಗಣೇಶನ ಬಿಡೋದೇ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ.
ಬಿಡ್ಬೇಕು ತಾನೆ.
ಫಸ್ಟಿಗೆ ಜೋಶಿಂದ ತಂದುಬಿಡ್ತೀವಿ, ಗಣೇಶನ ನೀರಲ್ಲಿ ಮುಳುಗಿಸ್ತಾ ಇದ್ರೆ ಒಂಥರ ಬೇಜಾರಾಗುತ್ತೆ. ನನ್ನ ಮಗ ಅಂತೂ ಮುತ್ತೆಲ್ಲ ಕೊಟ್ಬಿಟ್ಟು ಗಣೇಶನ ಕಳಿಸ್ಕೊಟ್ಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಒಂಚೂರನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಮತ್ತೊಂದು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.